ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ ನಾನು ಇಡ್ಲಿಗೆ ನೆನೆ ಹಾಕ್ತಾ ಇದ್ದೀನಿ. ಮಾಮೂಲಿ ಅವಲಕ್ಕಿ, ಸಾಬುದಾನ, ಉದ್ದಿನ ಬೇಳೆಯನ್ನು ಹಾಕಿದ್ದೀನಿ. ಜೊತೆಗೆ ಅಕ್ಕಿ, ಹಾಗೆ ಸ್ವಲ್ಪ ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ. ಹಾಕಿ ನೆನೆ ಹಾಕ್ತಾ ಇದ್ದೀನಿ. ಸಪ್ರೇಟಾಗಿ ಇದನ್ನ ಏನಪ್ಪ ಅವಲಕ್ಕಿ ಮತ್ತು ಸಾಬುದಾನನ ಸಪ್ರೇಟಾಗಿ ನೆನೆ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಳಿಗ್ಗೆನೆ ಬೇಗನೆ ನೆನೆ ಹಾಕಿದ್ರೆ ಬೇಗನೆ ರುಬ್ಬಿಡ್ಬೋದು. ಕೋಲ್ಡ್ ಇರೋದ್ರಿಂದ ಅದು ಚೆನ್ನಾಗಿ ಉಕ್ಕು ಬರೋದಿಲ್ಲ. ಉಕ್ಕು ಬಂದ್ರೇ ಚೆಂದ. ಇದು ಇಡ್ಲಿ ದೋಸೆ ಯಾವುದಕ್ಕಾದ್ರೂ, ಅದರಲ್ಲೂ ದೋಸೆ ಬೇಕಾದ್ರೆ ಸ್ವಲ್ಪ ಉಪ್ಪು ಬರದೇ ಇದ್ರೂ ಅಡ್ಜಸ್ಟ್ ಮಾಡ್ಕೊಂಡು ನಡೆಯುತ್ತೆ. ಇಡ್ಲಿಗೆ ಹಾಗಾಗೋದಿಲ್ಲ, ತಿನ್ಲಿಕ್ಕೆ ಆಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಅಕ್ಕಿನ ಸುಮಾರು 5ರಿಂದ 6 ಸಲ ಚೆನ್ನಾಗಿ ತೊಳಿತೀನಿ. ಯಾಕೆಂದರೆ ಸೊಸೈಟಿ ರೈಸ್ ಅಲ್ವಾ, ಅದಕ್ಕೆ ಚೆನ್ನಾಗಿ ತೊಳೆದು ತೊಳೆದು ನೋಡಿ ನೀರು ಈ ಥರ ತಿಳಿಯಾಗಬೇಕು, ಅಲ್ಲಿ ತನಕ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ನೆನೆ ಹಾಕಕ್ಕೆ ಇಡ್ತೀನಿ. ಈಗ ಅವಲಕ್ಕಿ ಮತ್ತು ಸಾಬುದಾನನ ಸಪ್ರೇಟಾಗಿ ನೆನೆ ಹಾಕ್ತೀನಿ. ಹಾಗೆಯೇ ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆಲ್ರೆಡಿ ನೀವು ಗೌರಿ ಹಬ್ಬ ಮಾಡಿರ್ತೀರ. ನಾನು ಈ ವಿಡಿಯೋ ಹಾಕೋದಕ್ಕೂ ಮುಂಚೆ ಗೌರಿ ಹಬ್ಬ ಹಾಗೆ ಗಣೇಶನ ಹಬ್ಬ ಮಾಡ್ತಾ ಇರ್ತೀರಾ. ಹಾಗೆ ಸ್ನೇಹಿತರೆ, 4 ಗಂಟೆಗೆ ಚಂದ್ರ ಹುಡ್ತಾರೆ. ಯಾವತ್ತು ಅಂತಂದರೆ ಶನಿವಾರ 4 ಗಂಟೆ, ಸಂಜೆ 4 ಗಂಟೆಗೆ. ಯಾವುದೇ ಕಾರಣಕ್ಕೂ ಚಂದ್ರನನ್ನು ನೋಡಲಿಕ್ಕೆ ಹೋಗಬೇಡಿ. ನಂಬಿಕೆ ಇರೋರು ಮಾತ್ರ ಈ ಮಾತನ್ನ ಕೇಳಿ, ಇಲ್ಲ ಅಂದರೆ ಬೇಡ. ಗಾಳಿ ಜೊತೆಗೆ ಯಾರೂ ಗುದ್ದಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗೆಯೇ ಕಾಣದೇ ಇರೋ ಶಕ್ತಿ ಜೊತೆಗೆ ಹೊಡೆದಾಟ ಬೇಡ. ಈ ಚಂದ್ರನನ್ನು ನೋಡಿದ್ರೆ ಅದಕ್ಕೆ ಒಂದು ಪರಿಹಾರವಾಗಿ ಮುಂದಿನ ಚೌತಿ ದಿನ ನಾವು ಗಣೇಶನ ಪೂಜೆ ಮಾಡಿ ಚಂದ್ರನನ್ನು ನೋಡಿದ್ರೆ ಒಳ್ಳೇದಾಗುತ್ತೆ ಅಂತಾರೆ. ಖಂಡಿತವಾಗ್ಲೂ ಅದು ಆ ಥರ ಏನೂ ಇಲ್ಲ. ಈ ಸಲ ನಾವು ನೋಡಿದ ಚಂದ್ರ ನೋಡಿದ್ಮೇಲೆ ಅದರ ಪರಿಣಾಮವಾಗಿ ನಾವು ತುಂಬ ನೋವುಗಳನ್ನು ಅನುಭವಿಸ್ಬೇಕಾಗತ್ತೆ. ಅದ್ರ ಪರಿಹಾರ ಅಂತ ಏನೂ ಇಲ್ಲ. ಆದರೆ ಜ್ಯೋತಿಷ್ಯದ ಪ್ರಕಾರ ಏನಂತ ಹೇಳ್ತಾರೆ, ಒಬ್ಬ ಮನುಷ್ಯನಿಗೆ ಮನಸ್ಸು ನೋವಾಗ್ಬಿಟ್ರೆ ಅದನ್ನೇ ಕೊರಗ್ತಾ ಕೂತ್ಕೋತಾನೆ ಅಂತ ಏನೋ ಒಂದು ಶಾಸ್ತ್ರಕ್ಕೆ ಅಂತ ಒಂದು ಪರಿಹಾರ ಕಂಡುಹಿಡಿದಿದ್ದಾರೆ ಅಷ್ಟೇ. ಆದರೆ ಖಂಡಿತವಲ್ಲ ಅದು ಪರಿಹಾರ ಅಂತೂ ಖಂಡಿತ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಮುಂದಿನ ವರ್ಷ ತನಕ ಏನೆಲ್ಲ ನೋವುಗಳನ್ನು ಅನುಭವಿಸ್ಬೋದು. ಮುಖ್ಯವಾಗಿ ಫಸ್ಟ್ ಬರೋದನ್ನೇ ಪ್ರಾಪರ್ಟಿ ವಿಚಾರವಾಗಿ ಜೈಲು, ಕೋರ್ಟು, ಹೊಡೆದಾಟ, ಬಡ್ದಾಟ, ದೂರು ದಾಖಲಾಗೋದು, ಅವಮಾನಗಳು, ಅಪಮಾನಗಳು ಇವೇ ಜಾಸ್ತಿ ಆಗೋದು ಚಂದ್ರನನ್ನು ನೋಡಿದ್ರೆ ಗಣೇಶನ ಹಬ್ಬದ ದಿನ. ಹಾಗಾಗಿ ಸಾಧ್ಯ ಆದಷ್ಟು ಮೊಂಡ ಧೈರ್ಯ ಮಾಡೋಕೆ ಹೋಗ್ಬೇಡಿ, ಮೊಂಡತನ ಬೇಡ. ಚಂದ್ರನನ್ನು ನೋಡದೇ ಇದ್ರೆ ಏನೂ ಆಗೋದಿಲ್ಲ. ಮೊಂಡತನದಿಂದ ನೋಡಿದ್ರೆ ಅನುಭವಿಸ್ಬೇಕಾಗತ್ತೆ ಅಷ್ಟೇ ನಾನು ಹೇಳೋದು. ನಂಬಿಕೆ ಇರೋರು ನಂಬಿ, ಇಲ್ಲ ಅಂದ್ರೆ ಬೇಡ. ಹಾಗೆಯೇ ಗೌರಿ ಹಬ್ಬಕ್ಕೆ ಶುಕ್ರವಾರ ಅಲ್ಲ, ಗೌರಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಹೆಸರು ಬೇಳೆ ಮಾಡೋಣ, ವಡೆ ಮಾಡೋಣ ಅಂದ್ಬಿಟ್ಟು ಕಾಳನ್ನು ನೆನೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕಾಳು ನೆಂದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಹಾಗೆ ತರಕಾರಿ ಎಲ್ಲನೂ ಹಾಕಿ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಅದಕ್ಕೋಸ್ಕರ ನಾನು ಇಲ್ಲಿ ಸ್ವೀಟ್ ಕಾರ್ನ್ನ ಸ್ವಲ್ಪ ಸ್ವಲ್ಪ ಸ್ವೀಟ್ ಕಾರ್ನ್ ಹಾಕ್ಕೊಳ್ತೀನಿ. ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ ಇದು. ಯಾಕೆಂದರೆ ಒಗ್ಗರಣೆಯಲ್ಲಿ ಅದನ್ನು ಹುರ್ಕೊಂಡು ತಿಂತಾ ಇದ್ರೆ ಆ ಘಮ ಮತ್ತು ಲೈಟಾಗಿ ಬೆಂದಿರುತ್ತಲ್ವ, ಆ ಬಾಯಲ್ಲಿ ಕಚ್ಚಿದಾಗ ಅದರ ರಸ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ತರಕಾರಿಗಳು ಎಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಎಳೆ ತರಕಾರಿಯಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರತ್ತೆ. ಚಿತ್ರಾನ್ನಕ್ಕೆ ಅಂದರೆ ಬೇಗನೆ ಬೆಂದೋಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ತರಕಾರಿ ಎಲ್ಲ ಹೆಚ್ಕೊಳ್ತೀನಿ. ಎಲ್ಲ ಸೌತೆಕಾಯಿನೆಲ್ಲನೂ ಈಗ ಇದಕ್ಕೆಲ್ಲ ಹೆಸರು ಬೇಳೆಗೆಲ್ಲ ಬೇಕಲ್ವ, ಅದಕ್ಕೋಸ್ಕರ ಸೌತೆಕಾಯಿ ಎಲ್ಲನೂ ಕ್ಲೀನಾಗಿ ಎಲ್ಲನೂ ಎರೆದು ಮತ್ತು ತರಕಾರಿಗಳನ್ನೆಲ್ಲ ಬಿಡಿಸ್ಕೊಂಡು ಅದನ್ನು ಚೆನ್ನಾಗಿ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ. ಬೇಕಂತಂದರೆ ಚಿತ್ರಾನ್ನನ ಮಸಾಲ ಚಿತ್ರಾನ್ನನೂ ಮಾಡ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನಿಮ್ಮ ಮನೇಲೆಲ್ಲ ಹೇಗೆ ಗೌರಿ ಹಬ್ಬನ ಆಚರಣೆ ಮಾಡಿದ್ರಿ? ಒಬ್ಬೊಬ್ಬರು ಒಂದೊಂದು ಕಡೆ ಗೌರಿ ಹಬ್ಬವನ್ನು ಮಾಡ್ತಾರೆ. ಕೆಲವರು ಆಲ್ರೆಡಿನೇ ಗೌರಿ ಪೂಜೆನ ಶುರು ಮಾಡಿದ್ದಾರೆ. ವಾರ ವಾರ ಗೌರಿ ಪೂಜೆಯನ್ನು ಮಾಡಿ ನಾಲ್ಕು ಜನ ಒಂದು ಐದು ಜನ ಮುತ್ತೈದೆಯರಿಗೆ ರವಕೆ ಕಣ ಕೊಡುವಂಥದ್ದು, ಕೊನೇ ಪೂಜೆ ದಿನ ಊಟ ಹಾಕ್ತಾರೆ, ಪುಸ್ತಕವನ್ನು ಕೊಡ್ತಾರೆ, ಸ್ವರ್ಣ ಗೌರಿ ವ್ರತ ಮಾಡಿ. ಮನೆತನಕ್ಕೆ ಹಾಕಿ ಬಂದಂಗೆ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನನ್ನ ಊರಿನಲ್ಲಿ, ನಾನು ಹುಟ್ಟಿ ಬೆಳೆದಂತಹ ನನ್ನ ಊರಿನಲ್ಲಿ, ನನ್ನ ಹಳ್ಳಿನಲ್ಲಿ ಊರಿಗೆ ಒಂದೇ ಗಣೇಶವನ್ನು ಕೂರಿಸೋದು. ಊರಿನಲ್ಲಿ ಎಲ್ಲ ಸೇರಿಕೊಂಡು ಯಜಮಾನ್ರು ಯಾರು ಇರ್ತಾರೋ ಅವರೆಲ್ಲ ಸೇರಿಕೊಂಡು ಪುರೋಹಿತರನ್ನು ಕರೆಸ್ತಾರೆ. ಗೌರಮ್ಮ ಯಾವ್ದ್ರ ಮೇಲೆ ಬಂದಿದ್ದಾಳೆ ಈ ಸಲ, ಗಣೇಶ ಯಾವುದ್ರ ಮೇಲೆ ಬಂದಿದ್ದಾನೆ, ದೇಶಕ್ಕೆ ಕೆಡುಕಾಗುತ್ತಾ ಒಳ್ಳೇದಾಗುತ್ತಾ ಅಂತೆಲ್ಲ ಪಂಚಾಂಗವನ್ನು ಕೇಳ್ತಾರೆ. ನಮ್ಮ ಮನೆಗಳಿಂದ ಖಾರದ ಪುಡಿ, ಹುಣಸೆಹಣ್ಣು, ಉಪ್ಪು, ತರಕಾರಿ, ಹಣ್ಣುಗಳು, ಒಂದೊಂದೇ ಹಣ್ಣು ಅವ್ರ ಕೈ ಸಾಧ್ಯ ಆದಷ್ಟು ಎಲ್ಲನೂ ಎಲ್ಲ ಥರ ಹಣ್ಣನ್ನು ಕೆಜಿಗಟ್ಟಲೆ ತಗೊಂಡೋಗಿ ಕೊಡಬೇಕಂತಿಲ್ಲ, ಎಲ್ಲನೂ ಒಂದೊಂದೇ ಒಂದೊಂದೇ ಇಟ್ಕೊಂಡೋಗಿ ಕೊಡಬಹುದು. ಇಲ್ಲ ನಮ್ಮ ಕೈಲಿ ಆಗಲ್ಲ, ಇಷ್ಟೇ ನಮ್ಮ ಕೈ ಸಾಧ್ಯ ಆಗೋದು ಅಂದ್ಬಿಟ್ಟು ಒಂದೆರಡು ಥರ ತರಕಾರಿಗಳು, ಮನೇಲಿರೋ ತೆಂಗಿನಕಾಯಿ, ಹಳ್ಳಿಗಳಲ್ಲಿ ಇರುತ್ತಲ್ವ ತೆಂಗಿನಕಾಯಿ ಇರುತ್ತೆ, ಆಮೇಲೆ ಖಾರದ ಪುಡಿ, ಹುಣಸೆಹಣ್ಣು ಅವೆಲ್ಲ ಇರುತ್ತೆ. ಅದನ್ನು ತಗೊಂಡೋಗಿ ಕೊಟ್ಟು ಪುರೋಹಿತರ ಕೈಗೆ ಕೊಟ್ಟು ಅವ್ರ ಕೈಲಿ ನಾವು ಗೌರಿ ದಾರವನ್ನು ಕಟ್ಟಿಸ್ಕೋಬೇಕು. ಇಲ್ಲೆಲ್ಲ ನಾವು ನಮ್ಮ ಗೌರಿ ದಾರನ ನಾವೇ ಕಟ್ಕೋತೀವಿ, ನಮ್ಮೂರಲ್ಲಿ ಹಾಗಲ್ಲ, ಅದನ್ನು ಪುರೋಹಿತರೇ ಕಟ್ಟಬೇಕು. ಗೌರಿ ಗಣೇಶ ಯಾತ್ರ ಮೇಲೆ ಬಂದಿದ್ದಾನೆ, ಗೌರಿ ಹೇಗೆ ಬಂದಿದ್ದಾಳೆ, ಮಳೆ ಎಷ್ಟಿದೆ, ಬೆಳೆ ಎಷ್ಟಿದೆ, ಯಾರು ಅಂದರೆ ರಾಜಕಾರಣಿಗಳು ಅಂತ ಏನಾರು ಉಪಯೋಗ ಇದೆಯಾ, ಈ ಥರ ಎಲ್ಲ ಯಜಮಾನರು ಊರಿಗೆ ಒಳಿತು ಕೆಡುತು ಎಲ್ಲನೂ ಕೇಳ್ಕೊಳ್ತಾರೆ. ಇನ್ನು ಗಣೇಶನ ಹಬ್ಬದ ದಿನ ಎಲ್ಲರಿಗೂ ಗೊತ್ತೇ ಇದೆ. ಅವತ್ತಿನ ದಿನ ಗಣೇಶನ ತಂದು ಇಡೀ ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಗಣೇಶನನ್ನು ಕೂರಿಸ್ತಾರೆ. ಅವತ್ತೆಲ್ಲ ಪೂಜೆ ಪುನಸ್ಕಾರಗಳಿರುತ್ತೆ. ಇನ್ನು ಮನೆ ಮಂದಿ ಎಲ್ಲರೂ ಗಣೇಶನಿಗೆ ಇನ್ನೇ ಸಿಂಪಲ್ ನಮ್ಮನೇಲಿ ಹೇಗೆ ಮಾಡ್ತಾರೆ ಅಂದರೆ, ಇಡ್ಲಿಯನ್ನು ಮಾಡಿ ಅದಕ್ಕೆ ನಮ್ಮ ಮುಖ್ಯವಾಗಿ ಬೇಕಾಗಿರೋದು ಕಾಯಿ ಚಟ್ನಿ ಬೇಕೇ ಬೇಕು, ಅದು ಸಿಹಿ ಚಟ್ನಿ ಇರಲೇಬೇಕು. ಜೊತೆಗೆ ಕಡಲೆಬೇಳೆ ಅಥವಾ ಕಡಲೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಗೊಜ್ಜನ್ನು ಮಾಡಿ ಆಮೇಲೆ ದೇವರಿಗೆ ನೈವೇದ್ಯ ಇಡಬೇಕು. ಇದನ್ನು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಸ್ನೇಹಿತರೆ.
ಇನ್ನು ಗೌರಿ ಹಬ್ಬದ ದಿನನೂ ಅಷ್ಟೇ, ಎಲ್ಲ ನಾವೇನು ಬೇಕಾದರೂ ಮಾಡ್ಬೋದು. ಒಬ್ಬಟ್ಟು ಮಾಡೋರು ಮಾಡ್ತಾರೆ. ನಾನು ಇಲ್ಲಿ ಒಬ್ಬಟ್ಟು ಮಾಡಲಿಲ್ಲ, ನಾನು ಬರೀ ಹಾಲು ಪಾಯಸ ಮಾಡಿದೆ. ಯಾಕೆ ಅಂತಂದರೆ ನಮ್ಮ ಮನೆ ದೇವ್ರ ಪೂಜೆ ಬರುತ್ತೆ, ಉಮಾಲೇಶ್ವರಿ ಪೂಜೆನ ನಾನು ಮಂಗಳವಾರ ಮಾಡ್ತಕ್ಕಂಥದ್ದು. ಆದರೆ ಸೊಸೆಯಾಗಿ ನಾನು ಮಾಡಬಾರ್ದು, ಆದರೆ ಈ ವಿಧಿ ಇಲ್ಲ, ಮಾಡಲೇಬೇಕಾಗತ್ತೆ. ಯಾಕಂದರೆ ಗಂಡು ಮಕ್ಳಿಗೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಅವ್ರಿಗೆ ಬರೋದಿಲ್ಲ ಮಾಡಲಿಕ್ಕೆ. ಆಮೇಲೆ ಯಜಮಾನ್ರಿಗೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಮಾಡೋದಾದ್ರೆ ಮಾಡಮ್ಮ, ಮಾಡದೇ ಬಿಟ್ಬಿಡು, ನನ್ನ ಮಾತ್ರ ಇದು ಕೆಡಿಬೇಡ ಅಂತಾರೆ. ಇನ್ನು ಹೆಣ್ಮಕ್ಳು ಅಂದ್ರೆ ನಾನು ಎಲ್ಲಿಂದ ಕರ್ಕೊಂಡು ಬರೋಕೆ ಹೋಗ್ಲಿ, ಹಂಗಾಗಿ ನಾನೇ ಆ ತಾಯಿಗೆ ತಪ್ಪೋ ಒಪ್ಪೋ ಎಲ್ಲ ನೀನು ಹೊಟ್ಟೆಗೆ ಹಾಕು ಅಂದ್ಬಿಟ್ಟು ನಾನೇ ಕಳಸ ಇಟ್ಟು ಪೂಜೆ ಮಾಡ್ತೀನಿ. ಆದರೆ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಖಂಡಿತ ನಾನು ಮಾಡೋದು ತುಂಬ ದೊಡ್ಡ ತಪ್ಪು. ಆದರೆ ಮಾಡಲಿಲ್ಲ ಅಂದ್ರೂ ತುಂಬ ನೋವನ್ನು ಅನುಭವಿಸ್ಬೇಕಾಗತ್ತೆ, ಯಾಕಂದರೆ ನಾವು ನೋಡ್ಬಿಟ್ಟಿದ್ದೀವಿ ಅದನ್ನು. ಹಾಗಾಗಿ ಇನ್ನು ಉಮಾಲಮ್ಮನ ಪೂಜೆಯನ್ನು ನೀರ ಕೆರೆ, ಬೋರ್ವೆಲ್ಲು, ನದಿ, ಕಾಲುವೆಗಳಲ್ಲಿ ಮಾಡಬೇಕು. ಮುಖ್ಯವಾಗಿ ಕಾಲುವೆಲಿ ಮಾಡಿದ್ರೇ ಒಳ್ಳೆಯದು ಅದನ್ನು. ನಮ್ಮ ಮನೆಯಲ್ಲಿ ಊರಲ್ಲೆಲ್ಲ ಕಾಲುವೆನೇ ಮಾಡ್ತಾ ಇದ್ದಿದ್ದು, ಇಲ್ಲಿ ಕಾಲುವೆ ಇಲ್ಲ. ಹಾಗಾಗಿ ನಾನು ಮಾಡಾಳಿಗೆ ಹೋಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ಧರ್ಮಸ್ಥಳ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಹಂಗೇನಾದರೂ ಎಲ್ಲಿಗೆ ಹೋಗ್ತೀನಿ, ಎಲ್ಲರಿಗೆಲ್ಲ ಅಕಸ್ಮಾತ್ ಯಾವ ಕಡೆ ಹೋಗ್ತೀನಿ ಆ ಕಡೆ ನಾನು ವೀಡಿಯೋನ ಮಾಡಿ ಹಾಕ್ತೀನಿ. ಹಾಗೆಯೇ ಎಲ್ಲರಿಗೂ ಅಷ್ಟೇ, ಗೌರಿ ಹಬ್ಬಕ್ಕೆ ಮನೆಯಲ್ಲಿ ಮಾಡ್ಕೊಂಡನ್ನೆಲ್ಲ ನಾವು ಊಟ ಮಾಡಾದ್ಮೇಲೆ ಗೌರಿ ಹಬ್ಬದ ಪ್ರತಿಯೊಬ್ಬರು ಮನೆಯಲ್ಲಿ ಹೇಳೋದೊಂದೇ, ಗೌರಿ ಹಬ್ಬಕ್ಕೆ ತಂದಿರ್ತಕ್ಕಂತಹ ಬಾಗಿನವನ್ನು ನಮ್ಮ ತಂದೆ ಮನೆಯಿಂದ ಕೊಟ್ಟು ಕಳಿಸಿರ್ತಾರಲ್ಲ, ಆ ಬಾಗಿನವನ್ನು ಏನು ಮಾಡೋದು ಅಂತ, ಸ್ನೇಹಿತನೇ ಕೊಟ್ಟಿರಲಿ ಅಥವಾ ತಂದೆ ಮನೆಯಿಂದನೇ ಬಂದಿರಲಿ, ಯಾರ ಮನೆಯಿಂದನೂ ನಿಮ್ಮ ಮನೆಗೆ ಅದು ಬರೀ ಒಂದು ಸೀರೆನೇ ಆಗಿರಲಿ, ಒಂದು ಬೇಡ ಒಂದು ರವಕೆ ಕಣ ಅಂತ ಒಂದು ಬಾಗಿನ ಅಂತ ಕೊಟ್ಟರೂ ಪರವಾಗಿಲ್ಲ. ಅದನ್ನು ನೀವೇನು ಮಾಡಿ ಅಂತಂದರೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಮುಸ್ಸಂಜೆ ಟೈಮಲ್ಲಿ ಯಾರ ಮನೆಯಿಂದ ಬಾಗಿನ ಬಂದಿದೆಯೋ ಆ ಬಾಗಿನ ದೇವ್ರ ಮುಂದೆ ಇಟ್ಟು ಸ್ವಲ್ಪ ಹೂವನ್ನು ಹಾಕಿ, ಅರಿಶಿನ ಕುಂಕುಮವನ್ನು ಹಾಕಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ಅಕ್ಕಪಕ್ಕದವ್ರನ್ನ ನಾಲ್ಕು ಜನ ಕರೆದು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ನಮ್ಮ ತಂದೆ ಮನೆಯಿಂದ ಬಾಗಿನ ಬಂದಿದೆ ಅಂತ ಹೇಳಿ ನಮಸ್ಕಾರ ಮಾಡಿ ಕಳಿಸ್ಬೇಕು. ಈ ಥರ ಮಾಡೋದ್ರಿಂದ ನಮಗೂ ಶ್ರೇಷ್ಠ, ನಮ್ಗೆ ಯಾರು ಬಾಗಿನ ಕೊಟ್ಟಿರ್ತಾರೋ ಅವ್ರಿಗೂ ತುಂಬಾನೇ ಒಳಿತಾಗತ್ತೆ. ಖಂಡಿತವಾಗ್ಲೂ ಸ್ನೇಹಿತರೆ, ಇದನ್ನ ತಪ್ಪದೇರ ನೀವು ಮಾಡಿ. ಆಮೇಲೆ ಬಾಗಿನ ಕೊಟ್ಟಿರ್ತಾರಲ್ವಾ, ಇನ್ನು ಎಲ್ಲಾನು ಕೊಟ್ಟಿದ್ದಾರೆ. ನನಗೆ ಏನೇನು ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಸೀರೆ, ಬ್ಲೌಸು, ತರಕಾರಿ, ತೆಂಗಿನಕಾಯಿ ಎಲ್ಲಾನು ಕೊಟ್ಟಿದ್ದಾರೆ. ಅದನ್ನೆಲ್ಲಾನು ಮನೆ ಅಳತೆ ಬಳಸ್ಕೋತೀನಿ. ಗೆಜ್ಜೋಸ್ತ್ರ ಎಲ್ಲ ದೇವ್ರ ಫೋಟೋಗೆ ಹಾಕೊಳ್ತೀನಿ. ಇನ್ನು ಗೌರಿದು ಒಂದು ಗೌರಿ ದಾರನ ನಾನು ಗೌರಮ್ಮನ ಏನ್ ಮಾಡ್ತೀನಿ, ಗೌರಿ ಪೂಜೆ ಮಾಡ್ತೀನಿ, ಅವಾಗ ಕಟ್ಕೋಬೇಕು. ಆದ್ರೆ ನಮ್ಮ ಮನೆಯಲ್ಲಿ ಗೌರಿ ದಾರವನ್ನ ನಾವೇ ಕಟ್ಕೊಳ್ಳೋ ಅಂತ ಪದ್ಧತಿ ಇಲ್ಲ, ಹಾಗಾಗಿ ನಾವು ಕಟ್ಕೊಳ್ಳೋದಿಲ್ಲ. ಹಾಗೇನೆ ನಾನು ಮಿಕ್ಕಿದಂಗೆ ಬಾಚಣಿಗೆ, ಕನ್ನಡಿ ಎಲ್ಲಾನು ಕೊಟ್ಟಿದಾರಲ್ವಾ, ಅದನ್ನ ಯಾವುದನ್ನು ಬಿಸಾಕೋದಿಲ್ಲ.
ಅರ್ಶಿನ ಕುಂಕುಮವನ್ನು ಅರ್ಶಿನ ಕುಂಕುಮದ ಬಟ್ಲಿಗೆ ಹಾಕ್ತೀನಿ. ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಡ್ತೀನಲ್ಲ, ಅದಕ್ಕೆ ಸಪ್ರೇಟ್ ಬಟ್ಲನ್ನ ಇಟ್ಟಿದ್ದೀನಿ, ಅದರೊಳಗಡೆ ಹಾಕ್ಕೊಳ್ತೀನಿ. ಇನ್ನು ಬಾಚಣಿಗೆನ ಸಪ್ರೇಟ್ ನಾನು ಯೂಸ್ ಮಾಡ್ಕೊಳ್ತೀನಿ. ಗೆಜ್ಜೋಸ್ತ್ರನ ದೇವ್ರ ಫೋಟೋಗೆ ಬಾಗಿಲಿಗೆ ಹಾಕ್ಲಿಕ್ಕೆ ಅಂತ ಇಟ್ಕೊಳ್ತೀನಿ. ಇನ್ನು ಕನ್ನಡಿ ಇರುತ್ತಲ್ವ, ಅದನ್ನ ಅರ್ಶಿನ ಕುಂಕುಮ ಬಟ್ಲು ದೇವ್ರ ಮನೆಗೆ ಸಪ್ರೇಟಾಗಿ ಇಟ್ಟಿದ್ದೀನಲ್ವ, ಅಲ್ಲಿ ಇಡ್ತೀನಿ. ಆ ದೇವ್ರ ಫೋಟೋದ ಹತ್ರ ಇಡ್ತೀನಿ ಅದನ್ನ. ಆ ದೇವ್ರ ಫೋಟೋ, ಲಕ್ಷ್ಮಿ ಫೋಟೋ ಆ ಕನ್ನಡಿನಲ್ಲಿ ಕಾಣಬೇಕು, ಆ ಥರ ಇಡ್ತೀನಿ. ಇಷ್ಟೇ ಸ್ನೇಹಿತರೆ, ಬಾಗಿನದ ಯಾವುದೇ ವಸ್ತುಗಳನ್ನ ಆಚೆ ಬಿಸಾಕಬಾರದು, ಅದಕ್ಕೆ ಅದ್ರ ಮೌಲ್ಯನೇ ಹೋಗುತ್ತೆ ಅಂತಾನೆ ಹೇಳ್ತೀನಿ. ನಾನು ಗೌರಿ ದಾರ ಕಟ್ಕೊಳ್ಳೋದಿಲ್ಲ, ಹಾಗನ್ಬಿಟ್ಟು ಖಂಡಿತ ಬಿಸಾಕೋದಿಲ್ಲ. ನಾನು ಯಾಕೆ ಬಿಸಾಕೋದಿಲ್ಲ ಅಂತಂದ್ರೆ, ನಮ್ಮ ಮನೆ ದೇವರ ವಾರ ಅಂದ್ರೆ ನಮ್ಮ ಹೆಣ್ ದೇವ್ರು ಇದೆಯಲ್ಲ, ಅವತ್ತೊಂದ್ ದಿವಸಕ್ಕೆ ಆ ಗೌರಿ ದಾರನ ನನ್ನ ಮಗನ ಕೈಯಲ್ಲಿ ನಾನು ಕಟ್ಟಿಸ್ಕೊಳ್ತೀನಿ, ಇಲ್ಲ ನಮ್ಮ ಯಜಮಾನ್ರ ಕೈಯಲ್ಲಿ ಗೌರಿ ದಾರಕ್ಕೆ ನಮ್ಮ ಮನೆ ದೇವರ ಹೂವನ್ನ ಸೇರಿಸಿ ಕಟ್ಕೊಳ್ತೀನಿ. ಎರಡನ್ನೂ ಒಳ್ಳೇದಾಗ್ಲಿ ಅಂತ ಕಟ್ಕೊಳ್ತೀನಿ. ಯಾಕೆಂದ್ರೆ ಒಂದು ವಸ್ತುವನ್ನ ಆಚೆ ಬಿಸಾಕಿದ್ರು ಸಹ ಯಾರು ಬಾಗಿನ ತಂದ್ಕೊಟ್ಟಿರ್ತಾರಲ್ಲ ಅವ್ರಿಗೆಲ್ಲ ತುಂಬಾನೇ ತೊಂದರೆ ಆಗುತ್ತೆ, ಅವ್ರ ಮನೆ ಏಳಿಗೆ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಥರ ಮಾಡ್ತೀನಿ. ಹಾಗೇನೆ ಈಗ ನಾನು ಚಿತ್ರಾನ್ನ, ತರಕಾರಿ ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನಕ್ಕೆ ಸಿಂಪಲು, ಹಾಗ ಅನ್ನ ಉದುದ್ರಾಗಿರ್ಬೇಕು, ಮುದ್ದೆ ಥರ ಆದ್ರೆ ಚೆನ್ನಾಗಾಗೋದಿಲ್ಲ. ಮಾಮೂಲಿ ಚಿತ್ರಾನ್ನ ಹೇಗೆ ಮಾಡ್ತೀವೋ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕು. ಅದೇ ಥರನೇ ಸಾಸಿವೆ, ಜೀರಿಗೆ, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಕಂಪಲ್ಸರಿಯಾಗಿ ಬೇಕೇ ಬೇಕು, ಕರ್ಬೇವು ಸೊಪ್ಪು. ಹಾಗೆ ಕರ್ಬೇವು ಸೊಪ್ಪು ಹಾಕಿದ್ಮೇಲೆ ಈರುಳ್ಳಿ ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ಎಲ್ಲಾನು ಹುರ್ಕೋಬೇಕು. ನಾನು ಫಸ್ಟೇ ಕಡಲೆಕಾಯಿ ಬೀಜನ ಹಾಕಿ ಚೆನ್ನಾಗಿ ಕೆಂಪು ಹುರ್ಕೊಂಡಾದ್ಮೇಲೆ ಮಿಕ್ಕಿದ್ದೆಲ್ಲನೂ ಮಾಡ್ಕೊಂಡಿದ್ದೀನಿ. ಹುರ್ಕೊಂಡಾದ್ಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ರೈಸನ್ನು ಹಾಕ್ಕೊಳ್ತೀನಿ. ಜೊತೆಗೆ ಅರ್ಶಿನ ಪುಡಿನೂ ಹಾಕೋತೀನಿ, ಉಪ್ಪನ್ನು ಹಾಕ್ಕೊಳ್ತೀನಿ. ರೈಸಿನ ಜೊತೆಗೇನೆ ನಾನು ತರಕಾರಿ, ನಾನು ಫಸ್ಟು ಈರುಳ್ಳಿ ಹಾಕಿದ ತಕ್ಷಣ ತರಕಾರಿ ಹಾಕೋಬೇಕು, ಇಲ್ಲಾಂದ್ರೆ ತರಕಾರಿ ಬೇಯೋದಿಲ್ಲ. ಈರುಳ್ಳಿ ಮತ್ತೆ ತರಕಾರಿ ಎರಡನ್ನೂ ಜೊತೆಗೆ ಹಾಕೊಂಡು ಹುರ್ಕೊಂಡ್ರೆ ಬೇಗ ಈರುಳ್ಳಿ ತರಕಾರಿ ಎರಡು ಒಂದೇ ಸಮ ಬೇಯುತ್ತೆ ಅಂತ ಹೇಳ್ತೀನಿ. ಲಾಸ್ಟಲ್ಲಿ ಅನ್ನ ಹಾಕೊಂಡು, ನಿಂಬೆ ರಸ ಹಾಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಕಾಯಿ ತುರಿ ಹಾಕೋಬೋದು. ನಾನು ಇವೆರಡನ್ನೂ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ಹಾಗೆಯೇ ನಾನು ಇದಕ್ಕೆ ಹೆಸರುಬೇಳೆ ಕೋಸಂಬರಿಗೆ ನಾನು ಸ್ವಲ್ಪ ಹಿಂಗು, ಒಣಮೆಣಸಿನ್ಕಾಯಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಒಗ್ಗರಣೆ ಕೊಟ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಿಂಗ್ ಮಿಸ್ ಮಾಡ್ದಿರ ಹಾಕಿ ಇದಕ್ಕೆ ಕೋಸಂಬರಿಗೆ ಸೂಪರ್ ಆಗಿರುತ್ತೆ. ಹಾಗೆ ವಡೆಗೆ ನೆನೆ ಹಾಕಿದೆ. ಏನಕ್ಕ ಇಷ್ಟೊಂದು ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀರಾ ವಡೆಗೆ ಅನ್ಬೇಡಿ, ಖಾರ ತಿನ್ನೋದ್ರಲ್ಲಿ ನಂಬರ್ 1 ನಮ್ಮ ಮನೆಯಲ್ಲಿ. ನಮ್ಮ ಮನೆಯವ್ರು ತಿನ್ನೋದಿಲ್ಲ, ನಾನು ಮಾತ್ರ, ನನಗೆ ನನ್ನ ಮಕ್ಕಳಿಗೆ ಖಾರ ಮುಂದೆ ಇರ್ಬೇಕಪ್ಪ. ಹಾಗೆ ಕೆಂಪು ಕಲರ್ ನೀವು ಮೆಣಸಿನ್ಕಾಯಿ ನೋಡಿದ್ರಲ್ವಾ, ನಿಜಕ್ಕೂ ಅದು ಖಾರ ಇಲ್ಲ. ಯಾಕ ಅದು ರುಚಿಗೋಸ್ಕರ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ತಂದಿರೋದು. ಒಗ್ಗರಣೆಗೆ ಅದನ್ನ ಕಿವುಚ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಒಂದು ಅಗದ್ರಲ್ಲ ಏನ್ ಒಂದು ಚೂರು ಖಾರ ಬರೋದಿಲ್ಲ ಅದು. ಆ ಥರ ಮೆಣಸಿನ್ಕಾಯಿ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಟೇಸ್ಟಿಗೋಸ್ಕರ ನಾನು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ, ಖಾರಕ್ಕೆ ಮತ್ತೆ ರುಚಿಗೋಸ್ಕರ ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಮಾತ್ರ ರುಬ್ಲಿಕ್ಕೆ ಹಾಕೊಂಡಿರೋದು. ಒಂದೇ ಒಂದಿಡಿ ತೊಗರಿ ಬೇಳೆನ ಇದ್ರ ಜೊತೆಗೆ ಹಾಕಿ ರುಬ್ಬಿದ್ದೀನಿ. ಕಾರಣ ಏನಂತಂದರೆ ಸ್ವಲ್ಪ ಸ್ವಲ್ಪ ಇರುತ್ತಲ್ವ, ನೈಸ್ ಆಗೋದಿಲ್ಲ. ಇದ್ರ ಜೊತೆಗೆ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಆದಂಗೆ ಆಗುತ್ತೆ, ಬೇಗ ಮಿಕ್ಸಿನಲ್ಲಿ ರುಬ್ಕೊಳ್ಳುತ್ತೆ ಅಂತ. ಹಾಗೆ ಮಿಕ್ಕಿದ್ದೆ ಎಲ್ಲ ರುಬ್ಕೊಂಡಾದ್ಮೇಲೆ ಮಿಕ್ಕಿದ ಕಡಲೆಬೇಳೆ ಎಲ್ಲನೂ ರುಬ್ಕೊಂಡು ಜೊತೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಸ್ವಲ್ಪ ನಾನು ಇದಾಕಿದ್ದೀನಿ, ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚಕ್ಕೆ ಲವಂಗನ ಹಾಕಿಲ್ಲ, ಚಕ್ಕೆ ಲವಂಗ ಹಾಕಬಾರ್ದು ಈ ವಡೆಗೆ. ಕೆಲವ್ರಿಗೆ ಟೇಸ್ಟ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಒಂಥರ ಮಸಾಲೆ ಜಾಸ್ತಿ ಆದಂಗೆ ಆಗ್ಬಿಡುತ್ತೆ ಚಕ್ಕೆ ಲವಂಗ ಹಾಕಿದ್ರೆ. ಹಂಗಾಗಿ ಚಕ್ಕೆ ಲವಂಗ ಹಾಕೋದು ಬೇಡ. ನಿಮಗೆ ಬೇಕಂದ್ರೆ ಜೀರಿಗೆ ಹಾಕೊಳ್ಳಿ, ಸೋಂಪು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಕಡಲೆಬೇಳೆ ಕಡಲೆಕಾಳು ಅದನ್ನೆಲ್ಲ ತಿಂದರೆ ಅಂತಾರೆ. ಹಂಗಾಗಿ ಬೇಕಂದ್ರೆ ಜೀರಿಗೆ ಹಾಕೋಬೋದು, ಇಲ್ಲ ಸೋಂಪು ಹಾಕೋಬೋದು. ನಾನು ಎರಡನ್ನೂ ಹಾಕಿಲ್ಲ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಏನು ಒಂದು ಚೂರು ಚೇಂಜ್ ಆಗೋದಿಲ್ಲ. ಖಂಡಿತ ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ಸರಿ, ಇಷ್ಟೇ ಸಾಕು, ಇನ್ನೇನು ಬೇಡ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಅಯ್ಯೋ ಮಾಡೋದು ಮಾಡಿದ್ದೀನಿ. ಆ ಮನೆಯವ್ರಿಗೆ ಸ್ವಲ್ಪ ಈ ಹಾಲು ಪಾಯಸ, ಹಾಲು ಖೀರು ಅಂದರೆ, ಶಾವಿಗೆ ಖೀರು, ಹಾಲಿನ ಖೀರು ಅಂದರೆ ತುಂಬ ಇಷ್ಟ ಅವರು. ಸ್ವೀಟ್ ಅಂದರೆ ನಂಬರ್ 1 ಬಿಡಿ. ಮಾಡಿ ಇಟ್ಟುಬಿಟ್ರೆ ಬೆಳಗಾಗ ತನಕ ಇರೋದೇ ಇಲ್ಲ ಸ್ವೀಟ್, ಎಲ್ಲ ಖಾಲಿ ಮಾಡಾಕ್ಬಿಡ್ತಾರೆ. ಆ ಥರ ತುಂಬಾ ಇಷ್ಟ. ದೊಡ್ಡ ಮಗನಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ನಾನು ಸ್ವೀಟನ್ನ ನಮ್ಮ ಮನೆಯವ್ರಿಗೋಸ್ಕರ ಮಾಡಿದೆ, ನಮಗೋಸ್ಕರ ನಾನು ವಡೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ವಡೆನ ನಾನು 2 ಸಲ ಬೇಯಿಸ್ತೀನಿ. ಮೊದಲನೇ ಸಲ ಸ್ವಲ್ಪ ಮೇಲ್ಗಡೆ ಎಲ್ಲ ಅಂದರೆ ತೆಗೆದ್ರೆ ಎಲ್ಲ ಮುರಿದೋಗ್ಬಾರ್ದು, ಅಲ್ಲಿ ತನಕ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಅದನ್ನೆಲ್ಲ ತೆಗೆಕೊಂಡು ಮತ್ತೆ ಎಣ್ಣೆ ಕಾಯಿಸ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಬೇಯಕ್ಕೆ ಹಾಕ್ತೀನಿ. ಈ ಥರ ಮಾಡೋದ್ರಿಂದ ಕ್ರಿಸ್ಪಿಯಾಗೂ ಬರುತ್ತೆ, ಚೆನ್ನಾಗೂ ಇರುತ್ತೆ. ಒಂದಿನ ಬೆಳಗ್ಗೆ ಮಾಡಿ ನಾಳೆ ಸಂಜೆ ತನಕ ಇಟ್ಕೊಂಡು ತಿಂದ್ರು ಏನೂ ಆಗೋದಿಲ್ಲ. ಒಂದೇ ಒಬ್ಬೆನಲ್ಲಿ, ಒಂದೇ ಊರಿನಲ್ಲಿ ಒಂದೇ ಸಲ ಬೇಯಿಸಿ ಹಾಕಿದ್ರೆ ಮಾತ್ರ ಸಂಜೆ ತನಕ, ಬೆಳಿಗ್ಗೆ ಮಾಡಿ ಸಂಜೆ ತನಕ ಕೆಲವರಿಗೆ ಲೋಳೆ ಲೋಳೆ ಥರ ಬರುತ್ತೆ, ಇಲ್ಲ ಬೆಳಗ್ಗೆ ಎದ್ದು ತಿನ್ನಬೇಕು ಅಂದ್ರೂ ಲೋಳೆ ಥರ ಬರುತ್ತೆ. ಒಂದ್ಸಲ ಈ ಥರ ಪ್ರಯತ್ನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಎತ್ತಿಟ್ಕೊಂಡ್ಬಿಟ್ನಲ್ಲ, ಮತ್ತೆ ಚೆನ್ನಾಗಿ ಇನ್ನೂ ಎಣ್ಣೆ ಬಿಸಿ ಆಗಿಬಿಟ್ಬಿಟ್ಟು ಆಮೇಲೆ ವಡೆ ಹಾಕಿ ಮತ್ತೊಂದ್ಸಲ ಒಂಬಣ್ಣ ಬರೋ ತನಕ, ಅಂದರೆ ಕೆಂಪಗಾಗಬೇಕು ಅದು, ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದರಿಂದ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಅಷ್ಟೊತ್ತಿಗೆ ಎಲ್ಲ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನಕ್ಕೆ ಎಲ್ಲಾನು ರೆಡಿ ಮಾಡ್ಕೊಂಡ್ಬಿಟ್ಟೆ. ಬೆಳಗ್ಗೆ ತಿಂಡಿಗೆ ಅದು ಆಲ್ಮೋಸ್ಟ್ ಅದು ಎಲ್ಲ ರೆಡಿ ಆಗಿಬಿಟ್ಟಿತ್ತು ನನ್ನ ಮನೆಯಲ್ಲಿ. ಸ್ವಲ್ಪ ತಿಂಡಿನೇ ಲೇಟ್ ಆಗಿಬಿಡ್ತು. ಯಾಕೆಂದ್ರೆ ಗೌರಿ ಹಬ್ಬ ಅಂತಂದರೆ ಮನೆಯೆಲ್ಲ ಎಷ್ಟೇ ರೆಡಿ ಮಾಡ್ಕೊಂಡಿದ್ರು ಅವತ್ತಿನ ದಿವಸ ಕೆಲಸನೇ ಮುಗಿಯೋದಿಲ್ಲ, ಎಷ್ಟು ಕೆಲಸ ಮಾಡಿದ್ರು ಮುಗಿಯೋದೇ ಇಲ್ಲ. ಹಂಗಾಗಿ ಸ್ವಲ್ಪ ಮಧ್ಯಾಹ್ನ ಹಾಗೇ ಬಿಡ್ತು ನನಗೆ. ಇನ್ನೇನು ಮಾಡೋದು, ಮಧ್ಯಾಹ್ನ ಆಗಿದೆಯಲ್ಲ, ಒಂದೇ ಸಲ ತೆಗೆ ಅಡುಗೆನೂ ಜೊತೆ ಸೇರಿಸಿ ಮಾಡಿಬಿಡಮ್ಮ ಅಂತಂದರು. ಸರಿ ಅಂದ್ಬಿಟ್ಟು ಬೇಗ ಬೇಗ ಮೆಂತ್ಯ ಸೊಪ್ಪಿತ್ತು, ಅದು ಹಾಕಿ ಪಪ್ಪು ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟೆ. ಇನ್ನೆಲ್ಲ ಇದೆ, ಇಲ್ಲೇ ಇದೆಯಲ್ಲ, ಸಾಕಾಗುತ್ತಲ್ಲ ಅಂತಂದ್ಬಿಟ್ಟು ಫಸ್ಟು ದೇವ್ರ ನೈವೇದ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡೋಗಿ ಇಟ್ಬಿಟ್ಟೆ. ಕೋಸಂಬರಿ, ಪಾಯಸ, ವಡೆ, ಇದನ್ನ ಮತ್ತು ಚಿತ್ರಾನ್ನ, ತರಕಾರಿ ಚಿತ್ರಾನ್ನ ಎಲ್ಲನೂ ತೊಗೊಂಡೋಗಿಟ್ಟೆ. ಇದನ್ನು ಉಪ್ಪು ಮತ್ತು ನಿಂಬೆ ರಸ ಹಾಕೋಕ್ಕೂ ಮುಂಚೆ ಸ್ವಲ್ಪ ಎತ್ತಿಟ್ಕೊಂಡ್ಬಿಡ್ತೀನಿ, ಏನಾರು ಸಂಜೆ ತನಕ ಹಾಳಾಗ್ಬಿಡುತ್ತೆ. ಇಲ್ಲ ಅಂದರೆ ಬೇಕಂದರೆ ಕಾಯಿ ತುರಿ ಹಾಕೋಬೋದು ಕೋಸಂಬರಿಗೆ, ನಾನು ಹಾಕಿಲ್ಲ.
ಕಾಯಿ ತುರಿ ಹಾಕದೆ ಹಾಕದ್ನಾ? ಹಾಂ, ಹಾಕಿದ್ದೀನಿ, ನಾನೇ ಮರ್ತ್ಕೊಂಡಿದ್ದೀನಿ ನೋಡಿ, ಹಾಕಿದ್ದೀನಿ. ಹಾಳಾಗುತ್ತೆ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಯಾಕೆಂದರೆ ಕೋಸಂಬರಿನೆಲ್ಲ ನೀರಲ್ಲಿ ನೆನೆಸಿರ್ತೀವಲ್ಲ ಕಾಳನ್ನ, ಬೇಗ ಹಾಳಾಗುತ್ತೆ ಅದಕ್ಕೆ. ಹಾಗೆಯೇ ಸ್ನೇಹಿತರೆ, ನನ್ನ ಮಿಕ್ಸಿದು ಲಿಂಕನ್ನ ಕೇಳಿದ್ರಿ. ಸಾಮಾನ್ಯವಾಗಿ ನನ್ನ ಮನೆಯಲ್ಲಿರೋ ಪ್ರತಿಯೊಂದು ಎಲೆಕ್ಟ್ರಾನಿಕ್ ವಸ್ತುಗಳು ಸಹ ಆರ್ಮಿ ಕ್ಯಾಂಟೀನಿಂದ ತಗೊಳ್ಳೋದು ನಾನು. ಏನನ್ನೇ ಆದ್ರೂ ನಾನು ಹೊರಗಡೆ ತಗೊಳ್ಳೋದಿಲ್ಲ. ಕುಕ್ಕರ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ಫ್ಯಾನ್ ಆಗ್ಬೋದು, ಏನೇ ಆದ್ರೂ ಆರ್ಮಿ ಕ್ಯಾಂಟೀನಿಂದನೇ ತಗೋತೀನಿ. ಕ್ಯಾಂಟೀನಿಂದ ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರೆ, ಅವ್ರು ಕೊಟ್ಬಿಡ್ತಾರೆ ಕಾರ್ಡನ್ನು, ತಗೊಳ್ಳಿ ಮೇಡಮ್ ಅಂದ್ಬಿಟ್ಟು 3 ತಿಂಗ್ಳಿಗೆ ಒಂದ್ಸಲ, 1 ತಿಂಗಳು 2 ತಿಂಗ್ಳಿಗೆ ಒಂದ್ಸಲ ಈ ಥರ ಕೊಟ್ಬಿಡ್ತಾರೆ. ಆವಾಗ ತಗೊಂಡಿರೋದು. ನಾನು ಅದೇ ಥರ ಮಿಕ್ಸಿಯನ್ನು ನಾನು ಹೊರಗಡೆ ಪ್ಯಾನೋಸಿನಿಕ್ ಕಂಪ್ನಿದು ಅದು, ಅದೇ ಥರ ಮಿಕ್ಸಿಯನ್ನು ನಾನು ಹೊರಗಡೆ ತೊಗೊಂಡಿದ್ದಕ್ಕೆ 7,300 ರೂಪಾಯಿ ಬಿದ್ದಿತ್ತು. ನಾನು ಆರ್ಮಿ ಕ್ಯಾಂಟೀನಲ್ಲಿ ತಗೊಂಡಿದ್ರಿಂದ 4,700 ರೂಪಾಯಿ ಬಿತ್ತು ನನಗೆ. ಸುಮಾರು 10 ವರ್ಷ ಆಯಿತು ನಾನು ಆ ಮಿಕ್ಸಿನ ತಗೊಂಡು. ತುಂಬ ಚೆನ್ನಾಗಿದೆ. ಅದಕ್ಕಿಂತ ಮುಂಚೆ ಸೇಮ್ ಡಿಸೈನ್ ಎಲ್ಲ ಅದೇ ಥರನೇ ಇತ್ತು, ಏನು ಒಂದು ಸ್ವಲ್ಪವೂ ವ್ಯತ್ಯಾಸ ಇಲ್ಲ. ನ್ಯಾಷನಲ್ ಅಂತ ಒಂದು ಮಿಕ್ಸಿ ಬರ್ತಿತ್ತು, ತುಂಬ ಚೆನ್ನಾಗಿತ್ತು. ಇದೇ ಥರನೇ ನನಗೆ ಜಾರು ಅದೇ ಥರ, ಮಿಕ್ಸಿನೂ ಅದೇ ಥರ ಇತ್ತು. ಅದು ನೋಡ್ಬಿಟ್ಟು ಖುಷಿಯಾಗಿ ತಗೊಂಡೆ. ಎಷ್ಟು ಚೆನ್ನಾಗಿ ರುಬ್ಬುತ್ತೆ ಅಂದರೆ ಮಿಕ್ಸಿ ಪುಡಿ ಪುಡಿ ಮಾಡಾಕ್ಬಿಡುತ್ತೆ. ಅರ್ಶಿನ ಕೊನೆ ಆಗಲಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾರಲ್ವ, ನಾನು ಜಜ್ಜೆ ಹಾಕೋದಿಲ್ಲ. ಶುಂಠಿ ಅವನ್ನೆಲ್ಲ ಎಲ್ಲನೂ ಹೆಂಗಿತ್ತು ಹಾಗಾಗೆ ಹಾಕ್ತಿರ್ತೀನಿ. ತುಂಬ ಚೆನ್ನಾಗಿದೆ, ಒಂದ್ಸಲನೂ ರಿಪೇರಿ ಬಂದಿಲ್ಲ. ಆಮೇಲೆ ಅದ್ರ ಕೆಳಭಾಗದಲ್ಲಿ, ಜಾರಿನ ಕೆಳಭಾಗದಲ್ಲಿ ಬುಷ್ ಥರ ಬರುತ್ತೆ ನೋಡಿ, ಬ್ಲ್ಯಾಕ್ ಕಲರ್ ಚಕ್ರ ಚಕ್ರ ಟೈಪ್ ಇರುತ್ತಲ್ಲ, ಅದು ಮಾತ್ರ ಒಂದು ಸಲ ಹೋಗಿತ್ತು. ಅದನ್ನಾಗ ಇಲ್ಲೇ ಲೋಕಲಲ್ಲಿ ಅಕ್ಕಪಕ್ಕದಲ್ಲೇ ಕೊಟ್ಟು ರೆಡಿ ಮಾಡಿಸಿದೆ, ಯಾಕೋ ಸರಿ ಹೋಗಲಿಲ್ಲ ಅದು. ಒಂದ್ಸಲ ಮತ್ತೆ ಒಂದೇ ಸಲ ಮಿಕ್ಸಿ ಮಾಡಿ ಅಕ್ಕಿ ರುಬ್ಬಿದ್ದು ಪಟ್ ಅಂತ ಹೊರ್ಟೋಗ್ಬಿಡ್ತು. ಆಮೇಲೆ ಇಲ್ಲೇ ಮಹಾತ್ಮ ಅಂತ ಬರುತ್ತೆ, ಅವ್ರ ಕೈ ಕೊಟ್ಟು ರೆಡಿ ಮಾಡಿಸ್ದೆ. ಸುಮಾರು 3 ವರ್ಷ ಆಯಿತು. ಅವ್ರು ಹೇಳಿದ್ರು ಏನಾಗಲ್ಲ ಚೆನ್ನಾಗಿದೆ ಮಿಕ್ಸಿ ಅಂತ, ಬಟ್ ತುಂಬಾ ಚೆನ್ನಾಗಿದೆ. ಇನ್ನು ಅಡುಗೆ ಎಲ್ಲ ಮಾಡಾದ್ಮೇಲೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿದ್ರೆ ಹೇಗೆ, ನೋಡೋಕ್ಕಾಗೋದೇ ಇಲ್ಲ. ಸರಿ ಏನಾದರೂ ಆಗಲಿ, ಊಟ ತಿಂಡಿ ಊಟ ಮಾಡಿ ಒಟ್ಟಿಗೆ ಊಟ ತಿಂಡಿ ಎಲ್ಲ ಒಟ್ಟೊಟ್ಟಿಗೆ ಆಯಿತು. ಮಾಡಿದ ತಕ್ಷಣವೇ ಬೇಗ ಬೇಗ ಈಗ ಸ್ಟವನ್ನೆಲ್ಲ ಒರೆಸ್ಕೊಂಬಿಟ್ಟೆ. ಒರೆಸ್ಕೊಂಡಾದ ತಕ್ಷಣ ಹಿಂದ್ಗುಂಟ್ಲೆ ಸುಮಾರು 3:30-4 ಗಂಟೆ ಆಗಿತ್ತು. ನಾನು ದೋಸೆ ಇಡ್ಲಿಗೆಲ್ಲ ದೋಸೆಗೆಲ್ಲ ಇಡ್ಲಿಗೆಲ್ಲ ರುಬ್ಬಿದ್ನಲ್ಲ, ಆವಾಗ 4 ಗಂಟೆ ಆಗಿತ್ತು. ಅಕ್ಕಿ ಎಲ್ಲ ಜಾಲಿಸ್ಕೊಂಡು ರುಬ್ಬಿಡೋಣ ಅಂತ, ಯಾಕೆಂದರೆ ಇಲ್ಲಿ ಮಳೆಗಾಲ ಆದ್ದರಿಂದ ಯಾವ ಟೈಮಲ್ಲಿ ಕರೆಂಟ್ ತೆಗಿತಾನೆ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ಬೇಗ ಬೇಗ ರುಬ್ಕೊಂಡ್ಬಿಡ್ತೀನಿ. ಇನ್ನು ಗೌರಿ ಹಬ್ಬದಲ್ಲಿ ನಾನು ಹೊಸ ಬಟ್ಟೆ ತಗೊಳ್ಳೇಬೇಕು, ಹೊಸ ಬಟ್ಟೆ ಇದ್ರೇ ಗೌರಿ ಹಬ್ಬ, ಹೊಸ ಬಟ್ಟೆ ಗಂಡನ ಮನೆಯವರು ಅತ್ತೆ ಮನೆಯವರು ತೆಗೆದುಕೊಟ್ರೇ, ತಂದೆ ತಾಯಿ ತೆಗೆದುಕೊಟ್ರೆ ಗೌರಿ ಹಬ್ಬ ಅನ್ನೋ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತು.
ಹಬ್ಬ, ಸಂತೋಷ, ಹರಿದಿನ ಅಂತನ್ನೋದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಏಕೆಂದರೆ ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ನಾವು ಖುಷಿಯಾಗಿರ್ತೀವಿ ನಮಗೆ ಗೊತ್ತಿರೋದಿಲ್ಲ. ನಿಮಗೆ ಏನೇ ತೆಗೆದುಕೊಳ್ಳಿ, ನಿಮ್ಗೆ ಎಷ್ಟು ನಿಮ್ಮ ಹತ್ರ ಒಡವೆ ಇದ್ರೂ, ನಿಮ್ಮ ಹತ್ರ ಎಷ್ಟಾ ಸೀರೆ ಇದ್ರೂ ನಿಮ್ಗೆ ಕೆಲವೊಂದು ಸಲ ಸಂತೋಷ ಅನ್ನೋದೇ ಇರೋದಿಲ್ಲ ಅಲ್ವಾ? ಸಂತೋಷ ಅನ್ನೋ ಒಡವೆ, ಖುಷಿ ಅನ್ನೋ ಒಡವೆ ಮುಂದೆ ಸೀರೆ, ಈ ಸೀರೆ ಒಡವೆಗಳಲ್ಲಿ ತೆಗೆದುಕೊಟ್ರೆ ಸಿಗುತ್ತೆ ಅಂತ ಯಾವ ಗ್ಯಾರಂಟಿ? ನಿಜವಾಗ್ಲೂ ಎಷ್ಟೋ ಮನೆ ಹೆಣ್ಮಕ್ಳು ನೋಡಿದ್ದೀನಿ, ನನಗೆ ಗೌರಿ ಹಬ್ಬಕ್ಕೆ ಸೀರೆ ತೆಗೆದುಕೊಳ್ಳಿಲ್ಲ, ವೆಡ್ಡಿಂಗ್ ಆ್ಯನಿವರ್ಸರಿಗೆ ಬಟ್ಟೆ ತೆಗೆದುಕೊಳ್ಳಿಲ್ಲ, ಊಟದ ಹಬ್ಬಕ್ಕೆ ಬಟ್ಟೆ ತೆಗೆದುಕೊಳ್ಳಿಲ್ಲ ಅಂದ್ಬಿಟ್ಟು ಅಪ್ಪ ಅಮ್ಮನ ಮೇಲೆ, ಅತ್ತೆ ಮಾವನ ಮೇಲೆ, ಗಂಡನ ಮೇಲೆ ಜಗಳ ಮಾಡಿಕೊಂಡು ಮುನಿಸ್ಕೊಂಡು ಆ ಸಂತೋಷದ ಆ ಕ್ಷಣನ ನೀವು ಹಾಳು ಮಾಡ್ಕೊಳ್ತೀರಾ. ಖಂಡಿತ ಆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ. ಸೀರೆ ಬಟ್ಟೆ ಯಾವಾಗ ಬೇಕಾದ್ರೂ ನಾವು ತಗೋಬೋದು, ಆದರೆ ಈ ಕ್ಷಣ ಇದೆಯಲ್ಲ, ಆ ಕ್ಷಣ ಕಳೆದೋಗ್ಬಿಟ್ರೆ ಮತ್ತೆ ಸಿಗೋದಿಲ್ಲ. ಮುಂದಿನ ವರ್ಷ ತನಕ ಕಾಯಬೇಕು. ಮುಂದಿನ ವರ್ಷ ತನಕ ಕಾದ್ರೂ ಬಟ್ ಆ ನೋವು ಏನಿರುತ್ತೆ, ಕೆಲವು ಕೋಪದಲ್ಲಿ, ದುಃಖದಲ್ಲಿ, ನೋವಲ್ಲಿ ಆಡಿರೋ ಮಾತುಗಳು ಉಸಿರಿರೋವರೆಗೂ ಇರುತ್ತೆ. ಹಾಗಾಗಿ ತಂದು ಕೊಟ್ಟಿಲ್ಲ ಅಂದ ಮಾತ್ರಕ್ಕೆ ಗಂಡನ ಹತ್ರ ಜಗಳ ಮಾಡ್ಕೊಳ್ಳೋದಲ್ಲ, ಅಪ್ಪ ಅಮ್ಮನ ಹತ್ರ ನಿಷ್ಠುರ ಮಾಡ್ಕೊಳ್ಳೋದಲ್ಲ, ಅತ್ತೆ ಮಾವನ ಬಾಯಿ ಬಂದಂಗೆ ಮಾತಾಡಿಕೊಂಡು ಅಥವಾ ಒಂಥರ ಗೊಣ ಗೊಣ ಅಂದ್ಕೊಂಡು ಬೈಯೋಕ್ಕೂ ಆಗದೆ ಅನ್ನೋಕ್ಕೂ ಆಗದೆ ಒಂಥರ ಲೊಟ ಲೊಟ ಅಂದ್ಕೊಂಡು ಇರೋದಲ್ಲ. ಇರಲಿ, ಸಮಯ ಅನ್ನೋದು ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ. ಇವತ್ತಲ್ದಿರ ನಾಳೆ ತೆಗೆದುಕೊಡಿ, ಇವತ್ತಾಗ್ಲಿಲ್ವಾ ನಮ್ಮ ಮುಂದಿನ ತಿಂಗಳು ತೆಗೆದುಕೊಡಿ, ನಂದು 15 ದಿವಸ ಯಾವಾಗ ತೆಗೆದುಕೊಡ್ತಾರೋ ಅವಾಗ ತಗೊಟ್ಟು ಅವತ್ತೇ ಸಂತೋಷವಾಗಿರೋದು ಕಲೀರಿ. ಯಾಕೆಂದರೆ ಆ ಕ್ಷಣನ ಕಳ್ಕೋಬೇಡಿ ಯಾರನ್ನು.
ಹಬ್ಬ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಮನಸ್ಸು ಯಾವತ್ತು ಖುಷಿಯಿಂದ ಇರುತ್ತೋ ಅವತ್ತೇ ಹಬ್ಬ. ನಾನು ಅನ್ನೋ ಪ್ರಕಾರ, ನನಗನ್ಸಿದ ಪ್ರಕಾರ, ನಾನು ಮೊದಲೆಲ್ಲ ಹಾಗೆ ಮಾಡ್ತಾ ಇದ್ದಿದ್ದು. ನಾವು ಯಾವತ್ತು ಸಿಹಿ ಮಾಡ್ಕೊಂಡು ತಿಂತೀವೋ ಅವತ್ತೇ ಯುಗಾದಿ, ಯಾವತ್ತು ಬಟ್ಟೆ ತಗೋತೀವೋ ಅವತ್ತೇ ಗೌರಿ ಮತ್ತು ದೀಪಾವಳಿ ಹಬ್ಬ. ನಾವು ಹಬ್ಬದ ದಿನನೇ ಬಟ್ಟೆ ತಗೋಬೇಕು, ಹೊಲಿಸ್ಕೋಬೇಕು ಅಂತ ಯಾವತ್ತೂ ಪ್ರಯತ್ನ ಮಾಡೋದು ಬೇಡ. ಯಾವತ್ತು ಸೇರುತ್ತೋ ಅವತ್ತು ಋಣ ಸೇರಲಿ ಅಂತ ನನ್ನ ಮಕ್ಳಿಗೂ ನಾನು ಹೇಳ್ಕೊಟ್ಟಿರೋದು ಹಾಗೇನೆ, ನಾನು ಇರೋದು ಹಾಗೇನೆ. ನಾನು ಯಾವ ಹಬ್ಬದಲ್ಲೂ ಸೀರೆ ತಗೊಂಡಿಲ್ಲ. ನನ್ನ ಅದೃಷ್ಟ, ನನ್ನ ಗೌರಿ ಹಬ್ಬಕ್ಕೆ ನನ್ನ ಸ್ನೇಹಿತೆ ಮನೆಯಿಂದ ಬಾಗಿನ ಬತ್ತು ಹಾಗೆ ತಗೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ಶನಿವಾರ ಸಾಯಂಕಾಲ ಚಂದ್ರ 4 ಗಂಟೆಯಿಂದನೇ ಕಾಣಿಸ್ಲಿಕ್ಕೆ ಶುರು ಮಾಡ್ತಾರೆ. ಹಾಗನ್ಬಿಟ್ಟು ಖಂಡಿತ ಕಾಣ್ತಾ ಇದಾರೆ ಅಂತ ನೋಡ್ಲಿಕ್ಕೆ ಹೋಗಬೇಡಿ, ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತೀನಿ. Thank you.